ಅನೇಕರು ಡಿಜಿಟಲ್ ಮಾರ್ಕೆಟಿಂಗ್ ಕೋರ್ಸ್ಗಳನ್ನು ಮುಗಿಸಿ ಜಾಬ್ಗಾಗಿ ಹುಡುಕ್ತಾ ಇರ್ತೀರ. ಇನ್ನು ಕೆಲವರು ಡಿಜಿಟಲ್ ಮಾರ್ಕೆಟಿಂಗ್ ಕೋರ್ಸ್ನಿಂದ ಏನೇನು ಪ್ರಯೋಜನ ಇದೆ ಅಂತ ತಿಳಿದುಕೊಳ್ಳಲು ಆಸಕ್ತಿ ಹೊಂದಿರ್ತೀರ. ಅವರಿಗಾಗಿ ಇಲ್ಲಿದೆ ಡೀಟೇಲ್ಸ್. ಡಿಜಿಟಲ್ ಮಾರ್ಕೆಟಿಂಗ್'ನಲ್ಲಿ career opportunity. ವೈಯಕ್ತಿಕವಾಗಿ ಬ್ರ್ಯಾಂಡಿಂಗನ್ನು ನೀವು ಪಡೆಯಬಹುದು. ಫ್ರೀಲ್ಯಾನ್ಸರ್ ಆಗಿಯೂ ಕೂಡ ಕೆಲಸವನ್ನು ಮಾಡಬಹುದು. ನಿಮ್ಮದೇ ಸ್ವಂತ ಏಜೆನ್ಸಿಯನ್ನು ನೀವು ಪ್ರಾರಂಭಿಸಬಹುದು. ಎಂ ಎನ್ ಸಿ ಕಂಪನಿಗಳಲ್ಲಿ ಅಥವಾ ಏಜೆನ್ಸಿಗಳಲ್ಲಿ ಉದ್ಯೋಗವನ್ನು ನೀವು ಗಳಿಸಬಹುದು. ನೀವೇ ಸ್ವಂತ ಕೋಚಿಂಗ್ ಕ್ಲಾಸಸ್ ಕೂಡ ಸ್ಟಾರ್ಟ್ ಮಾಡಬಹುದು. ನೀವೇ ಸ್ವಂತ ಇ ಕಾಮರ್ಸ್ ಸ್ಟೋರ್ ಮೂಲಕ ಆನ್ಲೈನ್ ವ್ಯಾಪಾರವನ್ನು ಕೂಡ ಪ್ರಾರಂಭಿಸಬಹುದು. ಹಾಗಿದ್ರೆ ಇನ್ನು ಯೋಚನೆ ಮಾಡದೆ ಇಂದೇ ಡಿಜಿಟಲ್ ಮಾರ್ಕೆಟಿಂಗ್ ಕೋರ್ಸ್ ಕನ್ನಡದಲ್ಲಿ ಕಲಿಯಲು ಭೇಟಿ ನೀಡಿ courses dot Kalahamsa dot in.